ಇನ್ನ ದೇವನಹಳ್ಳಿ ಸಬ್ ಡಿವಿಜನ್ ಬೆಸ್ಕಾಂ ಅಧಿಕಾರಿಗಳು ಎಡವಟ್ಟನ್ನ ಮಾಡಿಕೊಂಡಿದ್ದಾರೆ. ಇನ್ನ ಕಂಬದಲ್ಲೇ ಕರೆಂಟ್ ಶಾಕ್ ಹೊಡೆದು ನಲವತ್ತೈದು ವರ್ಷದ ಜೈರಾಮ್ ಎಂಬ ವ್ಯಕ್ತಿ ಸಾವನ್ನಪ್ಪಿರುವಂತದ್ದು. ಬೆಟ್ಟಕೋಟೆ ಗ್ರಾಮದಲ್ಲಿ ಲೈಟ್ ಕಂಬ ಹತ್ತಿರುವಾಗ ಈ ದುರ್ಘಟನೆ ಸಂಭವಿಸಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಬೆಟ್ಟಕೋಟೆ ಗ್ರಾಮದಲ್ಲಿ ನಡೆದಂತಹ ಒಂದು ಅವಘಡ ಇದಾಗಿದೆ. ಜೈರಾಮ್ನನ್ನ ಕೆಲಸಕ್ಕೆ ಅಂತ ಕರೆದೊಯ್ದಿದ್ರು ಬೆಸ್ಕಾಂ ಸಿಬ್ಬಂದಿ. ಇನ್ನ ವಿದ್ಯುತ್ ದುರಸ್ತಿ ಕೆಲಸಗಳನ್ನ ಜೈರಾಮ್ನಿಂದ ಮಾಡಿಸ್ತಿದ್ರು ಅಂತ ಗೊತ್ತಾಗಿರುವಂಥದ್ದು. ನಿನ್ನೆ ಸಂಜೆ ವೇಳೆ ವಿದ್ಯುತ್ ಕಂಬವನ್ನ ಹತ್ತಿಸಿದ್ದಾರೆ ಬೆಸ್ಕಾಂ ಸಿಬ್ಬಂದಿಗಳು. ಈ ವೇಳೆ ಕಂಬದಲ್ಲೇ ಕರೆಂಟ್ ಶಾಕ್ ಹೊಡೆದು ಜೈರಾಮ್ ಮೃತಪಟ್ಟಿದ್ದಾರೆ. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಅದೇ ವ್ಯಕ್ತಿ ಜೈರಾಮ್, ನಲವತ್ತೈದು ವರ್ಷದ ವ್ಯಕ್ತಿ, ಕಂಬ ಹತ್ತುವಂತಹ ಕೆಲಸಕ್ಕೆ ಸಿಬ್ಬಂದಿಗಳು ಕರೆದು ಹೋಗಿದ್ರು. ಅಂದ್ರೆ ಬೆಸ್ಕಾಂ ಸಿಬ್ಬಂದಿಗಳು ಕರ್ಕೊಂಡು ಹೋಗಿದ್ರು. ವಿದ್ಯುತ್ ಕಂಬ ಹತ್ತಿದಂತಹ ಸಂದರ್ಭದಲ್ಲಿ ಕರೆಂಟ್ ಶಾಕ್ ಹೊಡೆದಿದೆ. ಇನ್ನು ನಂತರ ಸ್ಥಳೀಯ ಬೆಸ್ಕಾಂ ಸಿಬ್ಬಂದಿಗಳ ಮೊಬೈಲ್ ಸ್ವಿಚ್ ಆಫ್ ಆಗಿದೆ. ಸಾವಿನ ಪ್ರಕರಣವನ್ನ ಮುಚ್ಚಿ ಹಾಕೋಕೆ ಬೆಸ್ಕಾಂ ಸಿಬ್ಬಂದಿ ಯತ್ನವನ್ನ ಮಾಡಿದ್ರಾ ಎನ್ನುವಂತಹ ಪ್ರಶ್ನೆ ಕೂಡ ಉದ್ಭವವಾಗಿರುವಂತದ್ದು. ವಿದ್ಯುತ್ ದುರಸ್ತಿ ಜೈರಾಮ್ ಕೈಯಲ್ಲಿ ಮಾಡಿಸ್ತಾ ಇದ್ರು ಯಾವಾಗ್ಲೂ ಕೂಡ. ನಿನ್ನೆ ಸಂಜೆ ವೇಳೆ ವಿದ್ಯುತ್ ಕಂಬವನ್ನ ಹತ್ತಿಸಿದ್ರು ಬೆಸ್ಕಾಂ ಸಿಬ್ಬಂದಿಗಳು. ಇನ್ನ ಈ ವೇಳೆ ಕಂಬದಲ್ಲೇ ಕರೆಂಟ್ ಶಾಕ್ ಹೊಡೆದು ಜೈರಾಮ್ ಮೃತಪಟ್ಟಿದ್ದಾರೆ. ನಂತರ ಸ್ಥಳೀಯ ಬೆಸ್ಕಾಂ ಸಿಬ್ಬಂದಿಗಳ ಒಂದು ಮೊಬೈಲ್ ಸ್ವಿಚ್ ಆಫ್ ಆಗಿದೆ. ಚನ್ನರಾಯಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿದೆ. ಹಾಗೆ Budigere J E Yogesh, A double E Lakshmikanth ವಿರುದ್ಧ ಎಫ್ಐಆರ್ ಕೂಡ ದಾಖಲು ಮಾಡಲಾಗಿರುವಂಥದ್ದು. ಇನ್ನು ಲೈನ್ ಮ್ಯಾನ್ ಸಂತೋಷ್ ವಿರುದ್ಧವೂ ಕೂಡ ಎಫ್ಐಆರ್ ದಾಖಲಾಗಿದೆ.
ಆಮೇಲೆ ಅವರು ಯಾರು ಸಂತೋಷ್ ಅನ್ನುವಂಥವ್ರು ಫೋನ್ ಮಾಡಿ ಅವರನ್ನ ಮನೆ ಹತ್ರ ಬಂದು ಕರ್ಕೊಂಡು ಇದು ಬಂದು ಮನೆ ಹತ್ರ ಬಂದು ಕರ್ಕೊಂಡೋಗಿ ಅವ್ರಿಗೇನು ಆಗಿದೆ ಅಂದ್ರೆ ಅವರು ಅವರು ಕರ್ಕೊಂಡು ಹೋಗಿ ಅಲ್ಲೆಲ್ಲೋ ಬೆಟ್ಟಕೋಟೆ ಹತ್ರ ಅಂತ ಹೇಳಿ ಅಂತ ಕೆಲಸ ಅಂತ ಹೇಳಿ ಹೋಗಿ ಕರ್ಕೊಂಡು ಹೋಗಿದಾರೆ. ಅಲ್ಲಿ ಅಲ್ಲಿ ಯಾವುದೇ ರೀತಿಯಲ್ಲಿ ವಿದ್ಯುತ್ ಅನ್ನ ತೆಗೆಸದಲ್ಲೇ ಬೇಜವಾಬ್ದಾರಿಯಿಂದ ಇವರೇ ಎ ಇಗಾಗ್ಲಿ ಎ ಡಬಲ್ ಇ ಅವರಿಗಾಗ್ಲಿ ಮತ್ತೆ ಯಾರಿಗೋ ಅವ್ರು ಇನ್ಫಾರ್ಮ್ ಮಾಡ್ದಲ್ಲನೆ ಸಾಧಾರಣವಾಗಿ ನೌಕರನಾಗಿರುವಂತ ಸಂತೋಷ್ ಅವ್ರನ್ನ ಕರ್ಕೊಂಡು ಹೋಗಿ ಅವ್ರನ್ನ ಲೈಟ್ ಕಂಬ ಕತ್ತಿಸಿದ್ದಾರೆ. ಆ ಲೈಟ್ ಕಂಬ ಕತ್ತಿಸಿರೋದು ಹೇಗೆ ಅಂದ್ರೆ ಕರೆಂಟು ಅಲ್ಲಿ ತೆಗಿಸೇ ಇಲ್ಲ, ಅದು ಉರಿಯುವಾಗ್ಲೇನೆ ಹತ್ತಿಸಿ ಅವ್ರನ್ನ ಅದರ ಮೇಲಿಂದನೇ ಕರೆಂಟ್ ಶಾಕ್ ಹೊಡೆಯುವಾಗೆ ಅವ್ರು ಇದು ಮಾಡಿದ್ದಾರೆ. ಆದ್ರೆ ಈ ಕೆಲಸವನ್ನ ಅವ್ರು ಮಾಡ್ಬೇಕಾಗಿರುವಂತದ್ದು ಯಾರು ಹೇಳಿ, ಅಲ್ಲಿ ಇದು bescom ಇಲಾಖೆನಲ್ಲಿರುವಂತವ್ರು ಈ ಕೆಲಸ ಮಾಡ್ಬೇಕಾಗಿರುವಂತದ್ದು. ಇವ್ರು ಯಾವುದೇ ರೀತಿ ಅದರಲ್ಲಿ ಏನು ಇದ್ರಲ್ಲಿ ಇಲ್ಲ, ಯಾವ್ದ್ರಲ್ಲೂ ಅವ್ರ ಇಲಾಖೆನಲ್ಲಾಗ್ಲಿ ಮತ್ತೆ ಯಾವ್ದ್ರಲ್ಲಿ. ಇವ್ರೊಬ್ರು ಸಾಮಾನ್ಯ ಮನುಷ್ಯ, ಆರ್ಡಿನರಿ ಮನುಷ್ಯ ಇವರೊಬ್ರು. ಇವ್ರಿಗೆ ಯಾವುದೇ ತರದಲ್ಲಿ ಅವರು ಏನು ಕೊಟ್ಟಿರಲಿಲ್ಲ. ಅವ್ರಿಗೆ ಈ ತರ ಮಾಡಿ ಈ ತರ ಅನ್ಯಾಯ ಮಾಡಿದ್ದಾರೆ, ಈ ತರ ಸಾವನ್ನ ಬರೋಂಗೆ ಮಾಡಿದ್ದಾರೆ.
ಎಸ್, ಈ ಕುರಿತಂತೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ರಾಮು. ಎಸ್ ರಾಮು, ಇನ್ನ ಇವರನ್ನ ಅಂದ್ರೆ ಲೈಕ್ ಜೈರಾಮ್ ಅವರನ್ನ ವಿದ್ಯುತ್ ಕಂಬಕ್ಕೆ ಹತ್ತಿಸಿದಂತಹ ಲೈನ್ ಮ್ಯಾನ್ ಯಾರು ಅಂತ ಗೊತ್ತಾಗಿದ್ಯಾ, ಹೇಗೆ, ಇನ್ನು ಏನೆಲ್ಲ ಅಪ್ಡೇಟ್ಸ್ ಇದೆ ಈ ಕುರಿತಂತೆ?
ಖಂಡಿತವಾಗ್ಲೂ ಕಾವ್ಯ, ಏನೋ ಒಂದು ಕೆ bescom ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯಕ್ಕೆ ಒಂದು ಜೀವ ಬಲಿಯಾಗಿರುವಂತದ್ದು, ಏನೋ ಒಂದು ಆ, ದೇವನಹಳ್ಳಿ ಸಬ್ ಡಿವಿಜನ್ ನ ಅಧಿಕಾರಿಗಳ ಮಹಾ ಎಡವಟ್ಟೆ ಅಂತಾನೆ ಹೇಳ್ಬೋದು. ಏನು ಒಂದು ಖಾಸಗಿ ವ್ಯಕ್ತಿಗಳನ್ನ ಕರ್ಕೊಂಡೋಗಿ ಒಂದು ಲೈನ್ಗೆ ಹತ್ತಿ ಲೈನ್ ಒಂದು ದುರಸ್ತಿ ಕಾರ್ಯ ನಡೆಸುವಂತ ಸಂದರ್ಭದಲ್ಲಿ ಸರಾಸರಿಯಲ್ಲಿ ವಿದ್ಯುತ್ ಪ್ರವಹಿಸಿ ಒಂದು ವ್ಯಕ್ತಿ ಬಲಿಯಾಗ್ತಾನೆ. ಏನು ಈ ಒಂದು ಆ, ಬಲಿಯಾದಂತ ವ್ಯಕ್ತಿ ಗಂಗವಾರ ಗ್ರಾಮದ ಜಯರಾಮ್ ಅನ್ನುವಂತ ಅನ್ನುವಂತ ವ್ಯಕ್ತಿ ಅಂತ ಗೊತ್ತಾಗುತ್ತೆ. ಏನು ಏನು ಈ ಒಂದು ಖಾಸಗಿ ವ್ಯಕ್ತಿಯನ್ನ ಕರ್ಕೊಂಡೋಗಿ ಕೆಲಸ ಮಾಡಿದಂತ ಏನು ಅಧಿಕಾರಿಗಳು ಯಾರಿದ್ದಾರೆ, ಇವರು ಒಂದು ಸ್ಥಳದಿಂದ ಪಲಾಯನಗೈದು ಒಂದು switch off mobile switch off ಮಾಡಿಕೊಂಡು ತಲೆ ಮರೆಸ್ಕೊಳ್ಳುವಂತ ಪ್ರಯತ್ನಕ್ಕೆ ಈ ಒಂದು ಘಟನೆ ಸಾಕ್ಷಿ ಆಗತ್ತೆ. ಏನು ಒಟ್ಟಾರೆಯಾಗಿ ಈ ಒಂದು ಏನು ಖಾಸಗಿ ವ್ಯಕ್ತಿಗಳನ್ನ ಕರ್ಕೊಂಡೋಗಿ ಲೈನ್ಗೆ ಹಚ್ಚಿ ಕೆಲಸ ಮಾಡಿಸುವಂತದ್ದು ಕೆ ಬಿ ಡಿಪಾರ್ಟ್ಮೆಂಟ್ ಅಲ್ಲಿ ಇದು ಏನು ಮೊದ್ಲೇನಲ್ಲ, ಹಲವಾರು ಪ್ರಕರಣಗಳು ಕೂಡ ಒಂದು ಕಂಡು ಬರ್ತಾ ಇರುವಂತದ್ದು. ಏನು ಈ ಒಂದು ಏನ್ ಜಯರಾಮ್ ಅನ್ನುವಂತ ವ್ಯಕ್ತಿನ ಮನೆಯಲ್ಲಿದ್ದಂತ ವ್ಯಕ್ತಿನ ಕರೆದುಕೊಂಡೋಗಿ ಒಂದು ಲೈನ್ ಕಂಬದಲ್ಲಿ ದುರಸ್ತಿ ಕಾರ್ಯಕ್ಕೆ ಕರ್ಕೊಂಡು ಹೋದಂತ ಸಂದರ್ಭದಲ್ಲಿ ಕರೆಂಟ್ ಹೊಡೆದು ವ್ಯಕ್ತಿ ಸ್ಥಳದಲ್ಲೇ ಸಾವನ್ನಪ್ತಾನೆ. ಏನು ಈ ಒಂದು ಖಾಸಗಿ ವ್ಯಕ್ತಿಯನ್ನ ಕರ್ಕೊಂಡೋಗಿ ಕೆಲಸ ಮಾಡಿಸುವಂತ ಒಂದು ಅವಶ್ಯಕತೆ ಏನಿತ್ತು ಅನ್ನುವಂತ ಸಾರ್ವಜನಿಕರ ಒಂದು ಆರೋಪ ಇದಾಗಿರುವಂತದ್ದು. ಏನು ಒಟ್ಟಾರೆಯಾಗಿ ಈ ಎಲ್ಲಾ ಆಯಾಮಗಳಲ್ಲಿ ಏನು bescom ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ವ್ಯಕ್ತಿ ಬಲಿಯಾಗಿದ್ದಾನೆ. ಈ ಒಂದು ವ್ಯಕ್ತಿ ಬಲಿಯಾಗುವಂತ ಸಂದರ್ಭದಲ್ಲಿ ಅವನು ಸ್ಥಳೀಯ police station Channarayapatna police station ಅಲ್ಲಿ ಎ ಡಬ್ಲ್ಯೂ ಹಾಗೂ ಜೆಇ ಹಾಗೂ ಎ ಡಬ್ಲ್ಯೂ ಇವ್ರ ಮೇಲೆ ಒಂದು ಎಫ್ I R ಕೂಡ ದಾಖಲಾಗುತ್ತೆ. ಈ ಒಂದು ವ್ಯಕ್ತಿಗಳ ವಿರುದ್ಧ ಈಗಾಗಲೇ ಈ ಒಂದು ವ್ಯಕ್ತಿಗಳಿಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ. ಒಟ್ಟಾರೆಯಾಗಿ ಒಂದು ಖಾಸಗಿ ವ್ಯಕ್ತಿಯನ್ನ ಕರ್ಕೊಂಡೋಗಿ ಬಲಿ ಕೊಟ್ಟಿರುವಂತದ್ದು ಕೆ ಬಿ ಅವರಿಗೆ ಎಷ್ಟು ಮಟ್ಟಿಗೆ ಸರಿ ಅನ್ನುವಂಥದ್ದು ಸ್ಥಳೀಯರ ಒಂದು ಆರೋಪ ಆಗಿರುತ್ತೆ. ಕಾವ್ಯ.
Ramu, thank you for your details.